ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ನಿರ್ಮಲಾ ತುಂಗಭದ್ರಾ ಅಭಿಯಾನದ ಮೂರನೇ ಹಂತದ ಜಲಜಾಗೃತಿ ಅಭಿಯಾನಕ್ಕೆ ಚಾಲನೆ ನೀಡಲಾಗಿದೆ. ಈ ಅಭಿಯಾನವು ಇಂದು ಪೋತ್ನಾಳ್ ಗ್ರಾಮಕ್ಕೆ ಆಗಮಿಸಲಿದ್ದು, ಜನವರಿ ಒಂದರಂದು ಕಾರ್ಯಕ್ರಮದ ನಂತರ ಮಂತ್ರಾಲಯ ಮಾರ್ಗವಾಗಿ ಸಾಗಲಿದೆ ಎಂದು ವರದಿಗಳು ತಿಳಿಸಿವೆ. ಮಾಜಿ ಶಾಸಕ ಗಂಗಾಧರ್ ನಾಯಕ್ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, ತುಂಗಭದ್ರಾ ನದಿಯ ನೀರು ಕುಡಿದರೆ ರೋಗಗಳು ವಾಸಿಯಾಗುತ್ತವೆ ಎಂಬ ನಂಬಿಕೆ ನಮ್ಮಲ್ಲಿದೆ. ಹೀಗಾಗಿ ನಾವೆಲ್ಲರೂ ಒಟ್ಟಾಗಿ ಸೇರಿ ಮಲಿನಗೊಂಡಿರುವ ತುಂಗಭದ್ರಾ ನದಿಯನ್ನ ಸ್ವಚ್ಛಗೊಳಿಸಬೇಕಿದೆ ಎಂದಿದ್ದಾರೆ. ಈ ಅಭಿಯಾನವು ನದಿಯ ಸ್ವಚ್ಛತೆ ಕಾಪಾಡುವ ಜೊತೆಗೆ ನೀರಿನ ಮಹತ್ವದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಗುರಿ ಹೊಂದಿದೆ. ಅಭಿಯಾನದ ಕುರಿತು ಮಾತನಾಡಿದ ಮಾಜಿ ಶಾಸಕ ಬಸವನಗೌಡ ಬ್ಯಾಗವಾಟ್, ತುಂಗಭದ್ರಾ ನದಿಯ ಅಭಿಯಾನವು ಬಹಳ ಮುಖ್ಯವಾಗಿದೆ. ಯಾಕೆಂದರೆ ಮುಂದಿನ ದಿನಗಳಲ್ಲಿ ನೀರು ಅಮೂಲ್ಯವಾಗಲಿದೆ. ಆದ್ದರಿಂದ ಮಾನ್ವಿ ತಾಲೂಕಿನ ಪ್ರತಿಯೊಬ್ಬ ವ್ಯಕ್ತಿಯೂ ಈ ಅಭಿಯಾನದಲ್ಲಿ ಭಾಗವಹಿಸಬೇಕು ಎಂದು ಮನವಿ ಮಾಡಿದ್ದಾರೆ. ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಕರೆ ನೀಡಿದ್ದಾರೆ. ಈ ಅಭಿಯಾನದಲ್ಲಿ ಸ್ಥಳೀಯ ಮುಖಂಡರು, ವಿವಿಧ ಸಂಘಟನೆಗಳ ಸದಸ್ಯರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಭಾಗವಹಿಸುವ ಸಾಧ್ಯತೆ ಇದ್ದು, ಜಲಜಾಗೃತಿ ಮೂಡಿಸುವ ಮತ್ತು ನದಿ ಸ್ವಚ್ಛಗೊಳಿಸುವ ಈ ಅಭಿಯಾನವು ಮಾನ್ವಿ ತಾಲೂಕಿನ ಜನರಿಗೆ ಒಂದು ಉತ್ತಮ ಸಂದೇಶ ನೀಡಲಿದೆ ಎಂದು ನಿರೀಕ್ಷಣೆ ಮಾಡಲಾಗಿದೆ.
ತುಂಗಭದ್ರಾ ಅಭಿಯಾನದ ಅಂಗವಾಗಿ ಅಂಜನಾದ್ರಿ ಬೆಟ್ಟದಿಂದ ಇಪ್ಪತ್ತೇಳನೇ ತಾರೀಕು ಪ್ರಾರಂಭವಾಗಿ ನಮ್ಮ ಸಿಂಧನೂರು ಮತ್ತು ಜವಳಗೇರ ಮುಖಾಂತರವಾಗಿ ಮೂವತ್ತೊಂದನೇ ತಾರೀಕು ಹನ್ನೆರಡು ಗಂಟೆಗೆ ಪೋತ್ನಾಳ ಗ್ರಾಮಕ್ಕೆ ಬರ್ತಾ ಇದೆ. ಅಲ್ಲಿ ನಾವೆಲ್ಲರೂ ಅದ್ದೂರಿಯಾಗಿ ಸ್ವಾಗತ ಮಾಡ್ಕೊಂಡು ಅಲ್ಲಿಂದ ನಾವು ಅಲ್ಲಿ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಂಡು ನಾವು ಅದೇ ರೀತಿ ಮತ್ತೆ ಹಿರೇಕೊಟ್ನಕಲ್ಲಿ ಬಂದು ಮಾನ್ವಿಗೆ ತಲುಪ್ತಕ್ಕಂಥ ಒಂದು ಯೋಜನೆ ಇದೆ. ಒಂದನೇ ತಾರೀಕಿನ ದಿವಸ ಮಾನ್ವಿಯಲ್ಲಿ ಬೃಹತ್ ಪ್ರಮಾಣದ ಕಾರ್ಯಕ್ರಮ T A P S M C ಗ್ರೌಂಡ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಅದಕ್ಕೆಲ್ಲ ಜನಾಂಗದವರು, ರೈತರಿರ್ಬೋದು, ವ್ಯಾಪಾರಸ್ಥರಿರ್ಬೋದು, ಎಲ್ಲರೂ ಕೂಡ, ಆಮೇಲೆ ಶಾಲಾ ಕಾಲೇಜಿನ ಮಕ್ಕಳು ಎಲ್ಲರಿಗೂ ಕೂಡ ಒಂದು ಈ ಪರಿಸರದ ಅಭಿಯಾನದ ಏನು ತಿಳುವಳಿಕೆ ಬರಬೇಕಾಗಿದೆ. ಅದ ಅಂಗ ಅದರ ಅಂಗವಾಗಿ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದು ತುಂಗಭದ್ರಾ ನದಿ ಎಲ್ಲಿ ಹುಟ್ಟಿದೆ ಅಲ್ಲಿಂದ ಪ್ರಾರಂಭ ಆಗಿ ಮಂತ್ರಾಲಯದವರೆಗೆ ಬರ್ತದೆ. ಮಂತ್ರಾಲಯದಿಂದ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳಾದಂಥ ಅವರು ಬಂದು ಅಲ್ಲಿ ಸ್ವಾಗತ ಮಾಡಿಕೊಂಡು ಅಲ್ಲಿಂದ ಕೃಷ್ಣಾ ಬೇಸನ್ ತಲುಪೋವರೆಗೂ ಕೂಡ ಈ ಅಭಿಯಾನ ಪ್ರಾ ಮಾಡಬೇಕಂತ ಒಂದು ಯಶಸ್ವಿಗೊಳಿಸ್ಬೇಕು. ಇದು ಮುಖ್ಯವಾಗಿ ಪರಿಸರ ಉಳಿಸಿ ನದಿ ಉಳಿಸಿ ಅಂತಕ್ಕಂಥ ಕಾರ್ಯಕ್ರಮ ಇದು. ನಾವೆಲ್ಲರೂ ಕೂಡ ಇದಕ್ಕೆ ಸಹ ಸಹಕಾರಿ ಆಗಬೇಕಾಗಿದೆ. ಯಾಕಂದರೆ ಇವತ್ತು ನಮ್ಮಲ್ಲಿ ನೀರು ಕುಲುಷಿತ ಆಗಿದ್ದಾವೆ. ತುಂಗಭದ್ರಾ ನೀರು ಕುಡಿಯೋಕ್ಕೆ ಯೋಗ್ಯ ಇಲ್ಲದಂಥ ಒಂದು ಪರಿಸ್ಥಿತಿ ಆಗಿದೆ. ಒಂದು ಕಾಲಕ್ಕೆ ತುಂಗಾ ನದಿ, ತುಂಗಭದ್ರಾ ನದಿ ನೀರಂದರೆ ಭಾಳ ಒಂದು ಒಳ್ಳೆ ನೀರಿತ್ತು.
ಪಾದಯಾತ್ರೆಯು ಈಗಾಗಲೇ ಸಿಂಧನೂರು ತಾಲೂಕಿನಲ್ಲಿ ಬಂದಿದೆ. ದೊಡ್ಡ ಪ್ರಮಾಣದಲ್ಲಿ ಪಾದಯಾತ್ರೆ ಆಗ್ತಿದೆ. ಅದರದ್ದು ಪಾದಯಾತ್ರೆಯ ಮುಖ್ಯ ಅರ್ಥ ಇಷ್ಟೇ, ಜಲ ಸಂರಕ್ಷಣೆ ಮತ್ತು ಜಲವನ್ನು ಉಳಿಸಬೇಕು.
ಮಲಿನವನ್ನು ಅಂತ್ಯಗೊಳಿಸ್ಬೇಕಂತಕ್ಕಂಥ ದೊಡ್ಡ ಯೋಜನೆ ಇದೆ. ಇದು ಯಾಕೆ ಮಾಡ್ತಾರಂತಂದರೆ, ಈಗಾಗಲೇ ನಾವು ತುಂಗಭದ್ರಾ ನೀರು ಅತಿ ಶ್ರೇಷ್ಠವಾದಂಥ ನೀರು. ತುಂಗಭದ್ರಾ ನೀರು ಕುಡಿದ್ರೆ ರೋಗ ರುಜಿನಗಳು ಮಾಯವಾಗ್ತದವ ಅಂತೇಳಿ ಭಾಳ ವರ್ಷಗಳಿಂದ ಹೇಳ್ತಿದ್ರು. ಈಗ ನೀರು ಕುಡಿದ್ರೆ ರೋಗ ಬರ್ತಾವೆ ಅಂಥ ಹೊಲಸಾಗ್ಬಿಟ್ಟಿದೆ ನೀರು. ದುರ್ಗಮ್ಮನ ಹಳ್ಳದ ನೀರು ನೋಡಿದರೆ, ಅದು ನೋಡಿಬಿಟ್ರೆ ತುಂಗಭದ್ರಾ ನೀರು ಕುಡಿಬಾರ್ದು ಅಂಥ ಮಲಿನ ಆಗೋಗಿದೆ. ಈಗಾಗಲೇ ಆಜು ಬಾಜು ಎಲ್ಲ ಫ್ಯಾಕ್ಟ್ರಿಗಳಾಗಿರೋದ್ರಿಂದ ತೇಜ ಕಂಪ್ಲೀಟ್ ನದಿಗೆ ಬರ್ತದೆ, ಎಲ್ಲಿಗೂ ಹೋಗಲ್ಲ ಅದು, ಎಲ್ಲಿಗೆ ಹೋಗೋಕೆ ಅವಕಾಶನೇ ಇಲ್ಲ. ಅದಕ್ಕಾಗಿ ಏನಪ್ಪ ಅಂದ್ರೆ, ಇವರೇನು ಅಭಿಯಾನ ಮಾಡ್ತಾಯಿದ್ರೆ ಭಾಳ ಅರ್ಥಗರ್ಭಿತವಾದ ಅಭಿಯಾನ ಇದು. ಇವಾಗಿಂದಲ್ಲ, ಸುಮಾರು ಹದಿನಾಲ್ಕು ಹದಿನೈದು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಮಾಡ್ಕೊಂತ ಬಂದಿದ್ದಾರೆ. ಇದರ ನೇತೃತ್ವವನ್ನು ನಮ್ಮ ಬಸವರಾಜ್ ಪಾಟೀಲ್ ವೀರಾಪುರದವರು, ಅವರು ಮೊದಲಿಂದಲೂ ಕೂಡ.